ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ. ಅದೊಂದು ಆಸ್ಟ್ರೇಲಿಯಾದ ಲಕ್ಸುರಿಯಸ್ ಶಿಪ್. ಅಲ್ಲಿಗೆ ಬರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಶ್ರೀಮಂತರೇ. ಅಂದು ವೀಕೆಂಡ್ ಆಗಿದ್ದರಿಂದ ತಮ್ಮ ಸ್ಟ್ರೆಸ್ಸನ್ನು ಕಮ್ಮಿ ಮಾಡಿಕೊಳ್ಳಲು, ಮೈಂಡ್ ರಿಲ್ಯಾಕ್ಸ್ ಮಾಡಿಕೊಳ್ಳಲು ಸಾಕಷ್ಟು ಜನ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡಲು ಬರುತ್ತಾರೆ. ಅಂಥ ಶಿಪ್ಪುಗಳಲ್ಲಿ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಸ್ಗಳಿಂದ ಹಿಡಿದು ಪೂಲ್ಸ್, ಥಿಯೇಟರ್ಸ್, ಜಿಮ್, ಪ್ರೈವೇಟ್ ರೂಮ್ಗಳು ಸೇರಿದಂತೆ ಕ್ಯಾಸಿನೋ ಗೇಮ್ಗಳು ಕೂಡ ಇರುತ್ತಿದ್ದವು. King ten K dollars. Betting ನಡೆಯುವ ಸ್ಥಳದಲ್ಲಿ ಕಾರ್ಡ್ಸ್ ಆಡುವ ಸಂದರ್ಭದಲ್ಲಿ ಒಬ್ಬಾತ ರಾಜನ ಮೇಲೆ ಡಾಲರ್ಸ್ಗಳ ರೂಪದಲ್ಲಿ ಬೆಟ್ ಕಟ್ಟಿದ್ದರೆ ಕಟ್ಟಿದ್ದರೆ ಮತ್ತೊಬ್ಬ ಕ್ವೀನ್ ಟ್ವೆಂಟಿ ಕೆ ಡಾಲರ್ಸ್ ಎಂದು ಕಟ್ಟಿದ್ದ. ನಂತರ ತಮ್ಮ ಮುಂದೆ ಚಕ್ರದ ಆಕಾರದಲ್ಲಿ ರೋಲೆಟ್ ವೀಲ್ ತಿರುಗಲು ಶುರುವಾದಾಗ ಆ ಟೇಬಲ್ ಮೇಲೆ ಕುಳಿತಿದ್ದ ಆರು ಜನರ ದೃಷ್ಟಿ ಕೂಡ ಅದರ ಮೇಲೆ ಫೋಕಸ್ ಆಗಿತ್ತು. ಸುಮಾರು ಇಪ್ಪತ್ತು ಇಪ್ಪತ್ತೈದು ಸುತ್ತು ತಿರುಗಿ ನಿಂತಿ ನಿಂತುಕೊಂಡಿತ್ತು. ಅದರ ಮಧ್ಯದಲ್ಲಿ ಇದ್ದ ಮುಳ್ಳು ರಾಜನ ಮೇಲೆ ನಿಂತಾಗ ಟೆನ್ ಕೆ ಡಾಲರ್ಸ್ ಕಟ್ಟಿದ್ದ ವ್ಯಕ್ತಿಗೆ ತುಂಬಾನೇ ಖುಷಿಯಾಗಿತ್ತು. ಯಾಕೆಂದರೆ ಈ ಗೇಮ್ನಲ್ಲಿ ಗೆದ್ದಿದ್ದು ಅವನೇ ಆಗಿದ್ದ. ಖುಷಿಯಿಂದ ಟೇಬಲ್ ಮೇಲೆ ಇಟ್ಟಿದ್ದ ಅಷ್ಟೂ ದುಡ್ಡನ್ನು ಬಾಚಿ ತನ್ನ ಹತ್ತಿರ ಇಟ್ಟುಕೊಂಡಿದ್ದ. ನಂತರ ಮತ್ತೊಂದು ಬಾರಿ ಅದೇ ಗೇಮನ್ನು ಆಡಲು ಹೋಗುತ್ತಿದ್ದವನಿಗೆ, ಅಣ್ಣ ಬಾಸ್ ಬಂದಿದ್ದಾರೆ, ನಿಮ್ಮನ್ನು ಬರೋದಕ್ಕೆ ಹೇಳ್ತಾ ಇದ್ದಾರೆ ಎಂದು ಅವನ ಕಿವಿಯಲ್ಲಿ ಬಂದು ಹೇಳಿದ ಕೂಡಲೇ ಆ ಆಟವನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಬಂದ ದುಡ್ಡನ್ನು ತೆಗೆದುಕೊಂಡು ಅವನ ಜೊತೆ ಹೊರಟನು. ಅದು ಆ ಶಿಪ್ಪಿನೊಳಗೆ ಇರುವ ಪ್ರೈವೇಟ್ ರೂಮ್. ಬ್ಲ್ಯಾಕ್ ಕಲರ್ನ ಸೂಟ್ ತೊಟ್ಟು ಅದೇ ಬಣ್ಣದ ಬ್ಲ್ಯಾಕ್ ಮಾಸ್ಕ್ ಹಾಕಿ ಕೈಯಲ್ಲಿ ಸಿಗರೇಟ್ ಹಿಡಿದು ಸೇದುತ್ತಾ ನಿಂತಿದ್ದ ಒಬ್ಬ ವ್ಯಕ್ತಿ ಅವನ ಹಿಂದೆ ಬಂದು ನಿಂತನು. ಅಂದು ಸಿರಿಯನ್ನು ಕಿಡ್ನಾಪ್ ಮಾಡಿದ್ದ ಗುಂಪಿನ ನಾಯಕ. ಅವರ ಜೊತೆಗೆ ಅವನ ರೈಟ್ ಹ್ಯಾಂಡ್ ಹಾಗೂ ಲೆಫ್ಟ್ ಹ್ಯಾಂಡ್ ಇಬ್ಬರು ನಿಂತುಕೊಂಡರು. ಬಾಸ್ ತನಗೆ ಬೆನ್ನು ಮಾಡಿ ನಿಂತು ಸಿಗರೇಟ್ ಸೇದುತ್ತಿದ್ದವನನ್ನು ಕರೆದನು. ಆಗ ಅತ್ತ ಕಡೆ ತಿರುಗಿದ ವ್ಯಕ್ತಿ, ಈಗ ಹೇಳು, ನಿನ್ನ ಪ್ರಾಬ್ಲಮ್ ಏನು, ಯಾಕೆ ಹಾಗೆ ಫೋನ್ ಮಾಡಿ ಅರಚಿಕೊಳ್ಳುತ್ತಿದ್ದೆ ಕೇಳಿದ ಅವನನ್ನೇ ಗುರಾಯಿಸುತ್ತಾ.
ಬಾಸ್, ಹೆಂಡ್ತಿ ಮಕ್ಕಳನ್ನ ನೋಡಿ ತಿಂಗಳುಗಳೇ ಕಳೆದು ಹೋಗಿದೆ. ಅವರನ್ನು ನೋಡೋದಾಗಿರಲಿ, ಎಲ್ಲರೂ ಹೇಗಿದ್ದಾರೆ ಅಂತ ಕೇಳೋಕ್ಕೂ ಒಂದು ಕಾಲ್ ಕೂಡ ಮಾಡಿಲ್ಲ. ಹೀಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತಲೆ ಮರೆಸಿಕೊಂಡು ಇರೋಕೆ ತುಂಬ ಕಷ್ಟ ಆಗ್ತಾ ಇದೆ. ಇನ್ನು ಎಷ್ಟು ದಿನ ನಾವು ಹೀಗೆ ಇರಬೇಕು? ಸಿರಿಗೆ ಜಯಪ್ರಕಾಶ್ ಅವರನ್ನು ಸಾಯಿಸಿದ್ದು ಯಾರು ಎನ್ನೋದು ಗೊತ್ತಾಗಿದ್ದರಿಂದ ಬೇರೆ ಬೇರೆ ದೇಶಗಳಲ್ಲಿ ತಲೆ ಮರೆಸಿಕೊಂಡು ಓಡಾಡುತ್ತಿದ್ದರು ಮೂರು ಜನರು ಕೂಡ. ಹಾಗಾಗಿ ತಮ್ಮ ತಮ್ಮ ಫ್ಯಾಮಿಲಿಗಳಿಗೆ ಹೋಗೋದಕ್ಕೆ ಆಗದೆ ಇರುವುದಕ್ಕೆ ತಮ್ಮ ಅಳಲನ್ನು ಈ ರೀತಿ ತೋಡಿಕೊಳ್ಳುತ್ತಿದ್ದರು. ಎಷ್ಟು ದಿನ ಅಥವಾ ಎಷ್ಟು ವರ್ಷ ಅನ್ನೋದು ನಾನು ಹೇಳೋಕೆ ಆಗಲ್ಲ. ಈ ಕೇಸ್ ತಾನಾಗೇ ಮೂಲೆ ಸೇರೋವರೆಗೂ ನೀವು ಯಾರ ಕಣ್ಣಿಗೂ ಕಾಣದ ರೀತಿ ಮರೆಯಾಗಿ ಇರಲೇಬೇಕು. ನೀವು ಫೇಸ್ ನಿಮ್ಮ ಫೇಸ್ ಆಲ್ರೆಡಿ ರಿವೀಲ್ ಆಗಿರೋದರಿಂದ ನಿಮಗೆ ಸಂಬಂಧಪಟ್ಟ ಎಲ್ಲ ಕಡೆ ನಿಮಗಾಗಿ ಹುಡುಕುತ್ತಿದ್ದಾರೆ. ನಿಮ್ಮ ಮನೆ, ನಿಮ್ಮ ಸಂಬಂಧಿಕರು, ಫ್ರೆಂಡ್ಸ್, ನಿಮಗೆ ಪರಿಚಯ ಇದ್ದ ಜನ, ಹೀಗೆ ಯಾವ ಒಂದು ಪ್ಲೇಸ್ ಕೂಡ ಬಿಡದ ಹಾಗೆ ನಿಮ್ಮ ಎಲ್ಲ ಕಡೆ ಹುಡುಕುತ್ತಲೇ ಇದ್ದಾರೆ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಷಯ, ಬರೀ ನಿಮ್ಮ ನಂಬರ್ನ ಅಷ್ಟೇ ಅಲ್ಲದೆ ನಿಮ್ಮ ಫ್ಯಾಮಿಲಿಗೆ ಬರೋ ಎಲ್ಲ ಇನ್ಕಮಿಂಗ್ ಆ್ಯಂಡ್ ಔಟ್ಗೋಯಿಂಗ್ ಕಾಲ್ಸ್ಗಳು ಕೂಡ ಟ್ರೇಸ್ ಮಾಡ್ತಾ ಇದ್ದಾರೆ. ಈ ಫೀಲ್ಡ್ಗೆ ಎಂಟ್ರಿ ಆದಮೇಲೆ ಮುಗೀತು, ಫ್ಯಾಮಿಲಿಗಳ ಮೇಲೆ ಇರುವ ಮೋಹನ ಬಿಟ್ಟು ಬಿಡಬೇಕು. ಅಪ್ಪಿ ತಪ್ಪಿ ಏನಾದರೂ ನಿಮ್ಮ ನಿಮ್ಮ ಫ್ಯಾಮಿಲಿಗಳಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡೋಕೆ ಪ್ರಯತ್ನ ಪಟ್ಟರೋ ಪರಿಣಾಮ ನೆಟ್ಟಗಿರಲ್ಲ. ಈಗಲೇ ಹೇಳ್ತಾ ಇದ್ದೀನಿ ಕೇಳಿ. ಈ ಕೇಸ್ ಕ್ಲೋಸ್ ಆಗೋಕೆ ಎಷ್ಟು ದಿನ ಹಿಡಿಯುತ್ತೋ ಅನ್ನೋದು ನನಗೆ ಗೊತ್ತಿಲ್ಲ. ಅಥವಾ ಕೊನೆವರೆಗೂ ಕೇಸ್ ಕ್ಲೋಸ್ ಆಗಲೇ ಇಲ್ಲ ಅಂದರೂ ಕೂಡ ನೀವು ಕೊನೆವರೆಗೂ ಆ ದೇಶ ಈ ದೇಶ ಅಂತ ಸುತ್ತುತ್ತಲೇ ಇರಬೇಕೇ ವಿನಃ ಅಪ್ಪಿತಪ್ಪಿ ಮತ್ತೆ ವಾಪಸ್ ಬರೋ ಮಾತು ಕೂಡ ನಿಮ್ಮ ಬಾಯಲ್ಲಿ ಬರಬಾರ್ದು ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದಾಗ ಎಲ್ಲರೂ ಬೇಸರದಲ್ಲಿ ಮುಖ ಮುಖ ನೋಡಿಕೊಂಡರು. ಬಾಸ್, ಆ ಜಯಪ್ರಕಾಶ್ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳಿದುಕೊಳ್ಳದೆ ನೀವು ಅವನನ್ನು ಸಾಯಿಸುವ ಕೆಲಸವನ್ನು ನಮಗೆ ವಹಿಸಿ ತಪ್ಪು ಮಾಡಿಬಿಟ್ರಿ. ಈಗ ನೋಡಿ ಅವನಿಂದ ಹೇಗೆ ಆಗಿದೆ ನಮ್ಮ ಪರಿಸ್ಥಿತಿ ಅಂತ. ಹೋಗಲಿ, ಕೊನೆ ಪಕ್ಷ ಆ ಸಿರಿನಾದರೂ ಸಾಯಿಸಿದರೆ ಅಷ್ಟು ರಿಸ್ಕ್ ಇರ್ತಾ ಇರಲಿಲ್ಲ ಅನಿಸುತ್ತೆ. ಅವಳ ಕತೆ ಕೂಡ ಅವಳ ಕತೆ ಕೂಡ ಮುಗಿಯುತ್ತಿತ್ತು. ಬಟ್ ಅವಳನ್ನು ನೀವು ಸಾಯಿಸದೆ ಬಿಟ್ಟು ಕಳಿಸಿ ಅಂದಿದ್ದರಿಂದಲೇ ಇಷ್ಟೆಲ್ಲ ಪ್ರಾಬ್ಲಮ್ ಮೈ ಮೇಲೆ ಬಂದಿರೋದು ಎಂದು ಗುಂಪಿನ ನಾಯಕ ಹೇಳಿದರೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಿಮ್ಮಿಂದ ನಾನು ಕಲಿಯಬೇಕಿಲ್ಲ. ನೀವು ಕೇಳಿದ್ದಷ್ಟು ದುಡ್ಡು ತಿಂಗಳು ತಿಂಗಳು ಬಂದು ಸೇರುತ್ತಿರುವಾಗ ತಿಂದು ಉಂಡು ಮಜಾ ಮಾಡ್ಕೊಂಡಿರೋಕೆ ಏನು ಕಷ್ಟ ನಿಮಗೆ ಎಂದು ರೇಗಿದಂತೆ ಹೇಳಿ ನಂತರ, ಅದ್ಸರಿ, ಆಸ್ಟ್ರಿಯಲ್ ಆಸ್ಟ್ರೇಲಿಯಾದಲ್ಲಿ ಉಳಿದುಕೊಂಡು ಎಷ್ಟು ದಿನ ಆಯಿತು ಎಂದು ಸಿಗರೇಟಿನ ಹೊಗೆಯನ್ನು ಬಿಡುತ್ತಾ ಕೇಳಿದ ಅವರ ಬಾಸ್. ಹೆಚ್ಚು ಕಮ್ಮಿ ಎರಡು ತಿಂಗಳಾಯಿತು ಅನಿಸುತ್ತೆ ಬಾಸ್ ಎಂದಿದ್ದ.
ಆಗ ಕೋಪದಲ್ಲಿ ಅವನ ಕಡೆ ನೋಡಿದವನು, ನಾನು ನಿಮಗೆ ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ ಒಂದೇ ಕಡೆ ಜಾಸ್ತಿ ದಿನ ಇರಬೇಡಿ ಅಂತ. ಆದರೂ ಎರಡು ತಿಂಗಳಿಂದ ಇಲ್ಲೇ ಇದ್ದೀರಲ್ಲ. ನೋಡಿ, ನಿಮ್ಮ ಈ ಬೇಜವಾಬ್ದಾರಿಯಿಂದ ನೀವೇನಾದರೂ ಸಿಕ್ಕಿಬಿದ್ದು ಇದರ ಹಿಂದೆ ಇರೋದು ನಾನೇ ಅನ್ನೋದು ಗೊತ್ತಾಗಬೇಕು, ಆಗ ನಿಮಗೆಲ್ಲ ಇರೋದು. ನಾನು ನನ್ನನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಯಾವ ಮಟ್ಟಿಗಾದರೂ ಇಳಿಯುತ್ತೀನಿ ಅನ್ನೋದು ನಿಮಗೂ ಗೊತ್ತು. ನೀವು ದೂರ ಇದ್ದರೂ ಕೂಡ ನಿಮ್ಮ ಹೆಂಡತಿ ಮಕ್ಕಳಿಗೆ ಯಾವುದೇ ತೊಂದರೆ ಇಲ್ಲದ ಹಾಗೆ ನೋಡ್ಕೋತಾ ಇದ್ದೀನಿ. ನನ್ನ ತಲೆ ಏನಾದರೂ ಕೆಟ್ಟರೆ ಅವರನ್ನು ಸಾಯಿಸೋಕು ಹಿಂದು ಮುಂದೆ ಯೋಚಿಸಲ್ಲ ನಾನು ಎಂದು ಉರಿ ನೋಟದಲ್ಲಿ ಹೇಳಿದವನು ನಂತರ ತನ್ ತಾನು ತಂದಿದ್ದ ಒಂದಷ್ಟು ನಂತರ ತಾನು ತಂದಿದ್ದ ಒಂದಷ್ಟು ದುಡ್ಡಿನ ಕಂತೆಯನ್ನು ಅವರ ಮುಂದೆ ಬಿಸಾಡಿದನು. ಮೈಯೆಲ್ಲ ಕಣ್ಣಾಗಿದ್ದರೆ ನಿಮಗೆ ಒಳ್ಳೆಯದು ಎಂದು ಕೊನೆ ಬಾರಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗಿದ್ದ. ದಿನಗಳು ಸಾಗುತ್ತಿದ್ದವು. ಅಂದು ತನ್ನ ಕ್ಯಾಬಿನ್ನಿಂದ ಹೊರಗೆ ಬಂದ ಆದವ್ನ ಕಣ್ಣು ಯಾವಾಗಲೂ ಜಾಹ್ನವಿ ಕುಳಿತುಕೊಳ್ಳುತ್ತಿದ್ದ ಟೇಬಲ್ ಕಡೆ ಹರಿಯಿತು. ಆದರೆ ಈಗ ಅವಳ ಬದಲು ಬೇರೆ ಯಾರೋ ಅವಳ ಜಾಗಕ್ಕೆ ಬಂದು ಕುಳಿತಿರುವುದನ್ನು ನೋಡಿ ಹುಡುಗನಿಗೆ ಏನೋ ಒಂದು ರೀತಿಯಾಗುತ್ತಿತ್ತು. ಕಾರಣ ಅವಳು ತನ್ನ ಟ್ರೈನಿಂಗ್ ಮುಗಿಸಿ ತನ್ನ ಕಂಪನಿಗೆ ವಾಪಸ್ ಹೋಗಿ ಸಾಕಷ್ಟು ದಿನಗಳು ಕಳೆದಿದ್ದವು. ಅವಳ ಜಾಗವನ್ನು ನೋಡಿದಾಗಲೆಲ್ಲ ಅವಳನ್ನು ಮಿಸ್ ಮಾಡಿಕೊಳ್ಳುತ್ತಿರುವ ಭಾವನೆ ಹುಡುಗನಿಗೆ. ಈಗಾಗಲೇ ಅವಳ ಆಫೀಸ್ ಬಳಿ ಹೋಗಿ ದೂರದಲ್ಲಿ ನಿಂತುಕೊಂಡು ಅವಳೆಲ್ಲಿದ್ದ ಅವಳೆಲ್ಲಿಯಾದರೂ ಕಾಣುತ್ತಾಳಾ ಎಂದು ಅಲ್ಲೇ ಸ್ವಲ್ಪ ಹೊತ್ತು ನಿಂತು ಕೊನೆಯಲ್ಲಿ ಅವಳು ಕಾಣದಿದ್ದಾಗ ಬೇಸರದಲ್ಲಿ ವಾಪಸ್ ಬಂದಿದ್ದ. ಇನ್ನು ಅವಳ ಫೋನ್ ನಂಬರ್ ಇದ್ದರೂ ಕೂಡ ವಿಷಯ ಇಲ್ಲದೆ ಕಾಲ್ ಮಾಡೋಕೂ ಅಂಜಿಕೆಯಾಗಿ ಸುಮ್ಮನಾಗುತ್ತಿದ್ದ. ಅದಾಗಲೇ ಅವನಿಗೆ ಅವಳ ಮೇಲಿನ ಈ ಭಾವನೆಗೆ ಏನು ಕಾರಣ ಎನ್ನುವುದನ್ನು ಕೂಡ ತಿಳಿದುಕೊಂಡಿದ್ದ. ನಂತರ ದಿವಾಕರ್ ಕಾಲ್ ಮಾಡಿ ತನ್ನ ಚೇಂಬರ್ಗೆ ಬರಲು ಹೇಳಿದ್ದರಿಂದ ನಿಟ್ಟುಸಿರು ಬಿಟ್ಟು ಅತ್ತ ಕಡೆ ಹೊರಟ. ಬ್ರೋ ಎಂದು ಕೂಗುತ್ತಲೇ ಸಿಇಒ ಕ್ಯಾಬಿನ್ಗೆ ಬಂದ. ಹಾ ಆದಿ ಬಾ ಎಂದು ಅವನನ್ನು ಒಳಗೆ ಕರೆದರು. ನಂತರ ಆದಿ, ನಿನ್ನಿಂದ ಒಂದು ಸಹಾಯ ಆಗಬೇಕಿತ್ತು ಎಂದರು. ಏನದು? ಅದು ಈವ್ನಿಂಗ್ ಮಿಸ್ಟರ್ ರಾವ್ ಅವರ twenty fifth year wedding anniversary ಇದೆ. ಹಾಗಾಗಿ ನನ್ನ ಇನ್ವೈಟ್ ಮಾಡಿದ್ದಾರೆ. ಬಟ್ ನನಗೆ ಹೋಗೋಕೆ ಟೈಮ್ ಇಲ್ಲ, ಸೊ ನೀನೇ ಹೋಗಿ ಬರ್ತೀಯಾ ಎಂದು ಆದಿಯನ್ನು ಕೇಳಿದರು. ಆದರೆ ಇತ್ತ ಕಡೆ ಜಾಹ್ನವಿಯ ನೋಡೋಕೆ ಆಗ್ತಾ ಇಲ್ಲ, ಮಾತಾಡೋಕೆ ಆಗ್ತಾ ಇಲ್ಲ ಎಂದು ಬೇಸರದಲ್ಲಿ ಇದ್ದವನಿಗೆ ಈಗ ಯಾವ ಫಂಕ್ಷನ್ಗೂ ಹೋಗೋ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ಇಲ್ಲ, ನನಗೆ ಎಲ್ಲಿಗೂ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ, ಸೊ ನೀನೇ ಹೋಗು. ಇಲ್ಲಾಂದರೆ ಬರೋಕೆ ಆಗಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬರ್ತೀನಿ ಅಂತ ಹೇಳಿಬಿಡು ಎಂದು ಹೇಳಿದವನು ಆ ಕ್ಯಾಬಿನಿಂದ ಇನ್ನೇನು ಹೊರಗೆ ಹೋಗಬೇಕು ಅಷ್ಟರಲ್ಲಿ ಏನನ್ನೋ ನೆನಪು ಮಾಡಿಕೊಂಡು ಹಿಂದೆ ತಿರುಗಿದವನು, ಬ್ರೋ, ಯಾರ ಹೆಸರು ಹೇಳಿದೆ ನೀನು? ಮಿಸ್ಟರ್ ರಾವ್ ಅಂದರೆ? ಎಂದು ನೆನಪು ಮಾಡಿಕೊಳ್ಳುತ್ತಿರುವಂತೆ ಕೇಳಿದಾಗ, ಅವರು ನನ್ನ ಫ್ರೆಂಡ್, ಅದೇ ಜಾಹ್ನವಿ ಅಂತ ಟ್ರೈನಿಂಗ್ಗೆ ಬಂದಿದ್ರಲ್ಲ ಅವರ ತಂದೆ ಎಂದು ಅವನ ಗೊಂದಲವನ್ನು ಹೋಗಲಾಡಿಸಿದರು. ಅವರು ಜಾಹ್ನವಿ ಎಂದು ಹೇಳಿದ ಕೂಡಲೇ ಆದವ್ನ ಕಣ್ಣುಗಳು ಮಿನುಗಿದವು. ಓ, ಫಂಕ್ಷನ್ ಇರೋದು ಜಾನು ಮನೇಲಾ ಎಂದು ತನ್ನಲ್ಲೇ ಹೇಳಿಕೊಂಡವನು ಮರುಕ್ಷಣವೇ, ಅಯ್ಯೋ ಬ್ರೋ, ನಿನ್ನ ಬದಲು ನಾನು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಷ್ಟೇ ತಾನೇ, ನೀನು ಏನು ಯೋಚನೆ ಮಾಡಬೇಡ, ನಾನು ಹೋಗ್ತೀನಿ ಬಿಡು ಎಂದು ಹಲ್ಲು ಕಿರಿದು ಹೇಳಿದನು. ಈಗ ತಾನೇ ಹೋಗಲ್ಲ ಅಂದೆ, ಆದರೆ ಈಗ ನೋಡಿದರೆ ಇಷ್ಟು ಉತ್ಸಾಹದಲ್ಲಿ ಹೋಗ್ತೀನಿ ಅಂತಿದ್ದೀಯಲ್ಲ ಎಂದು ಅನುಮಾನದಲ್ಲಿ ಕೇಳಿದರು. ಹಾಂ, ನೀನು ಫಸ್ಟ್ ಟೈಮ್ ಹೇಳಿದಾಗ ಹೋಗೋಕೆ ಮೂಡಿರಲಿಲ್ಲ, ಆದರೆ ಈಗ ಇದೆ, ಸೊ ನಾನೇ ಹೋಗ್ತೀನಿ, you don't worry ಎಂದು ಹೇಳಿದವನೇ ಕೂಡಲೇ ಅಲ್ಲಿಂದ ನೇರವಾಗಿ ಮನೆಗೆ ಹೊರಟವನು ಫಂಕ್ಷನ್ಗೆ ಎಂದು ರೆಡಿಯಾಗಿ ಹೊರಡಲು ಎಷ್ಟೋ ದಿನಗಳ ಮೇಲೆ ಅವಳನ್ನು ನೋಡುತ್ತಿರುವುದರಿಂದ ಹುಡುಗ ತುಂಬ ಖುಷಿಯಾಗಿದ್ದ. ಆದರೆ ಅವನಿಗೆ ಒಂದು ವಿಷಯ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋಗುತ್ತಿದ್ದವನಿಗೆ ಜಾಹ್ನವಿ ಕಡೆಯಿಂದ ಸ್ವೀಟ್ ಸರ್ಪ್ರೈಸ್ ಒಂದು ಕಾಯುತ್ತಿದೆ ಎನ್ನುವುದು. ಮುಂದುವರಿಯುವುದು. ಏನು ಸರ್ಪ್ರೈಸ್ ಇರ್ಬೋದದು? ಗೆಸ್ ಮಾಡಿ ನೋಡೋಣ.